TEJ PRABHU NEWSಗೆ ಸ್ವಾಗತ. ಟೈಮಿಂಗ್ ವಿಚಾರಕ್ಕೆ ಬಸ್ ಕಂಡಕ್ಟರ್ಗಳ ನಡುವೆ ಮಾರಾಮಾರಿಯಾದ ಘಟನೆ ಮಣಿಪಾಲ್ ಟೈಗರ್ ಸರ್ಕಲ್ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬುಧವಾರ ಸಂಜೆ ನಡೆದಿದೆ. ಮಣಿಪಾಲ್ ಟೈಗರ್ ಸರ್ಕಲ್ ಬಳಿ ಇರುವ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ಲಿಸುವ ಟೈಮಿಂಗ್ ವಿಚಾರದಲ್ಲಿ ಆನಂದ್ ಬಸ್ ಕಂಡಕ್ಟರ್ ವಿಜಯ್ ಕುಮಾರ್ ಹಾಗೂ ಮಂಜುನಾಥ್ ಬಸ್ಸಿನ ಚಾಲಕ ಮೊಹಮ್ಮದ್ ಅಲ್ಫಾಜ್ ನಡುವೆ ಗಲಾಟೆ ನಡೆದಿದ್ದು, ಈ ಬಗ್ಗೆ ಮಣಿಪಾಲ್ ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿರುತ್ತವೆ. ಮೇಲ್ಕಂಡ ಪ್ರಕರಣಗಳಲ್ಲಿ ತನಿಖೆ ಕೈಗೊಂಡು ಪ್ರಕರಣದ ಆರೋಪಿಗಳಾದ ಮೊಹಮ್ಮದ್ ಅಲ್ಫಾಜ್ ಉಚ್ಚಲ್, ಮಂಜುನಾಥ್ ಬಸ್ಸಿನ ಚಾಲಕ ಹಾಗೂ ವಿಜಯ್ ಕುಮಾರ್ ಚಿತ್ರದುರ್ಗ, ಆನಂದ್ ಬಸ್ಸಿನ ಕಂಡಕ್ಟರ್ ಅವರನ್ನು ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ ಹಾಗೂ ಸದರಿ ಬಸ್ಗಳನ್ನು ಅಮಾನತುಪಡಿಸಿಕೊಂಡು ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಪೊಲೀಸ್ ಇಲಾಖೆ ಸುದ್ದಿವಾಹಿನಿಗೆ ತಿಳಿಸಿರುತ್ತಾರೆ. TEJ PRABHU NEWS, Manipal.
ಎಂತ ಯಾರು ಬಿಡಿಸೋರಿಲ್ಲ ನೋಡಿ.
ಅಲ್ಲ, ಯಾರು ಕೂಡ ಬಿಡಿಸುವವರು ಕೂಡ.
ಹೌದು, ಎಲ್ಲ ನೋಡ್ತಾ ಇದ್ದಾರೆ ನೋಡಿ.
ಪೊಲೀಸ್ನವರು ಇವರು ಯಾರು ಕೂಡ ಇಲ್ಲ. ಹ? ಅಲ್ಲ, ಹಾಗೆಲ್ಲ ಇಷ್ಟು ಇವರು ಇಷ್ಟು ಜನ ಒಟ್ಟಿಗೆ ಬಸ್ಸಿನ ಕಂಡಕ್ಟರ್ನವರು ಇರುವಾಗ ಹ?
ಎಂತದು?
ಇವರೇ ಕಿತ್ತಾಡಿಕೊಳ್ಳುದು ಯಾರದೋ ಬಸ್ಸು.
ಬರೇ ಒಂದು ಟೈಮಿಂಗಿಗೆ ಇಷ್ಟು ಗಲಾಟೆ.